ಹೋಗ್ಬಿಟ್ಟು ವಿಚಾರಿಸ್ಕೊಳ್ಳಿ, ಯಾರ ಹೆಸರಲ್ಲಿದೆ ಬಾಂಡ್ ಏನು, ಸೊ ಯಾರಿಗೆ ನಾಮಿನಿ ಆಗ್ತಿದೆ, ಎಷ್ಟು ಲಕ್ಷಕ್ಕೆ ಮೆಚುರಿಟಿ ಆಗುತ್ತೆ, ಎಷ್ಟು ವರ್ಷಕ್ಕೆ ಮೆಚುರಿಟಿ ಆಗುತ್ತೆ, ಎಷ್ಟು ಲಕ್ಷ ಬರುತ್ತೆ, ಸತ್ತರೆ ಎಷ್ಟು, ಬದುಕಿದ್ರೆ ಎಷ್ಟು, ಇದನ್ನು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಬಾಂಡ್ ತೊಗೊಂಡೋಗಿ ಕೂತ್ಕೊಂಡು ಕೇಳ್ಬಿಟ್ಟು ನೀವೇ ಕ್ಲಿಯರ್ ಮಾಡ್ಕೊಂಡ್ರೆ ಆಯಿತು.
ಹೌದು ಹೌದು
ಅವ್ರಿಗೆ ಸರಿ ಇದೆ, ನನಗೂ ಸರಿ ಇರುತ್ತೇನೋ ಅಂತ ಅಂದ್ಕೊಂಡು ಯೋಚನೆ ಮಾಡ್ಕೊಂಡಿದ್ರೆ ಕೊನೆಗೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಅದು ನಿಮಗೆ ಬರಲ್ಲ.
ಹೌದು.
ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರು ಕೂಡ ಬಾಂಡ್ ತೊಗೊಂಡು ಹೋಗಿ ಚೆಕ್ ಮಾಡಿಸಿ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರೈಟ್ ನ್ಯೂಸ್, ನಾನು ಶ್ರೀ. ಎಸ್, ಇವತ್ತು ಕೂಡ ಒಂದಷ್ಟು ಇಂಪಾರ್ಟೆಂಟ್ ವಿಷಯ ಜೊತೆಗೆ ಬರ್ತಾ ಇದ್ದೀವಿ.
ಹಾಂ,
ಹಾಗೆ ಈ ಕಾರ್ಯಕ್ರಮನ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ರಾಜ್ಯದ ಮೂಲೆ ಮೂಲೆಗಳಿಂದ ನನಗೆ ಬರ್ತಿರುವಂಥ ಕರೆಗಳೇನಂತಂದರೆ, ಸರ್ ದಯವಿಟ್ಟು ಕೂಡ ಸ್ಟಾಪ್ ಮಾಡಬೇಡಿ ಈ ಕಾರ್ಯಕ್ರಮವನ್ನು, ನಮ್ಗಳಿಗೆ ಮಾಹಿತಿ ಕೊಡ್ತಾ ಇದ್ದೀರಾ, ನಮ್ಗೆ ಎಲ್ಲಿ ಮೋಸ ಆಗ್ತಾ ಇದೆ ಅದನ್ನು ನೀವು ತಿಳಿಸ್ತಾ ಇದ್ದೀರಾ, ಅದರಿಂದ ಈ ಕಾರ್ಯಕ್ರಮನ ಸ್ಟಾಪ್ ಮಾಡಬೇಡಿ ಅಂತ. ಸೊ ನಮ್ಗೆ ಅನೇಕ ಜನರು ಕೂಡ ಕಾಲ್ ಮಾಡಿ ಮಾತಾಡಿದ್ದಕ್ಕೋಸ್ಕರ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಸಂಘದ ವಿರುದ್ಧ ಅಲ್ಲ, ನಮ್ಮ ಉದ್ದೇಶ ಸಂಘವನ್ನು ಸ್ಟಾಪ್ ಮಾಡೋದು ಅಲ್ಲವೇ ಅಲ್ಲ. ಕನಸು ಮನಸ್ಸಲ್ಲೂ ಕೂಡ ನಾವು ಅಂದ್ಕೊಂಡಿಲ್ಲ. ಆದರೆ ಸಂಘದ ಹೆಸರಲ್ಲಿ ಕೆಲವು ಕ್ರಿಮಿಗಳು ತಪ್ಪು ಮಾಡಿದಾಗ ತಪ್ಪನ್ನು ಎತ್ತಿ ತೋರಿಸೋದು ಕೂಡ ನಮ್ಮ ಉದ್ದೇಶ ಆಗಿರುತ್ತೆ. ಹಾಗೆ ನೀವು ಒಳ್ಳೆಯದು ಆಗಿದೆ ಅದನ್ನು ಕೂಡ ನನ್ನ ಜೊತೆ ಮಾತಾಡಿ, ಅದನ್ನು ಕೂಡ ಟೆಲಿಕಾಸ್ಟ್ ಮಾಡ್ತೀವಿ. ಆದರೆ ಕೆಟ್ಟದಾಗಿದ್ದರೆ ಕೆಟ್ಟದು ಅಂತ ತೋರಿಸಿದಾಗ ಯಾಕೆ ನೀವು ಅವ್ರಿಗೆ ತೊಂದರೆ ಆಗಿರೋದನ್ನ ತೋರಿಸ್ರಿ ಅನ್ನೋದಕ್ಕೆ ನಿಮಗೂ ಕೂಡ ಯಾವುದೇ ಅಧಿಕಾರ ಇರಲ್ಲ. ಎನಿವೇಸ್, ಈಗ ಮತ್ತೊಬ್ಬರು ಕಾಲರ್ ಇದ್ದರೆ ಮಾತಾಡ್ತೀನಿ. ಹಲೋ
ಹಲೋ ಸರ್.
ಹಲೋ, ನಮಸ್ಕಾರ ಸರ್.
ಹಾಂ ಹಾಂ, ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನಾನು ಚಂದ್ರ ಅಂತ.
ಚಂದ್ರ ಅಂತ. ಸರ್ ಹೇಳಿ ಸರ್, ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ಹೇಗೆ ಬರ್ತಾ ಇದೆ?
ತೊಂದರೆ ಇಲ್ಲ, ತುಂಬಾ ಒಳ್ಳೇದಾಗಿ ಬರ್ತಿದೆ. ಜನರ ಬಗ್ಗೆ ತುಂಬಾ ಅರಿವು ಮೂಡಿಸ್ತಿದ್ರೆ ತುಂಬಾ.
Yes sir.
ಯಾಕೆ ಗೊತ್ತಾ, ಜನರಿಗೆ ಪ್ರತಿಯೊಬ್ಬರು ಎಜುಕೇಶನ್ ಆಗಿರುದಿಲ್ಲ.
ಹ್ಞೂ
ತಂದೆ ತಾಯಿಗಳು ತುಂಬಾ ಬಡವರಾಗಿರ್ತಾರೆ, ಅವರಿಗೆ ಎಜುಕೇಶನ್ ಕಲಿಯಕ್ಕೆ ಆಗಿರುದಿಲ್ಲ. ಆದ್ರೆ ಈಗಿನ ಮಕ್ಕಳು ತುಂಬಾ ಎಜುಕೇಶನ್ ಆಗಿರ್ತಾರೆ. ಆದ್ರೆ ಎಲ್ಲಿ ಮೋಸ ಹೋಗ್ತದೆ, ಎಜುಕೇಶನ್ ಎಲ್ಲಿ ಉಪಯೋಗಿಸಬೇಕು ಅಂತ ಗೊತ್ತಿರುದಿಲ್ಲ ಮಕ್ಕಳಿಗೆಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಎಜುಕೇಶನ್ ಅವರು ಇಂಥ ಅಕ್ರಮವಾಗಿ ನಡೆಯುವಂತ ಎಲ್ಲ ಭ್ರಷ್ಟಾಚಾರದ ಮುಕ್ತ ನಮ್ಮ ದೇಶವು ನಾವು ಮುಕ್ತ ಆಗ್ಬೇಕಾದ್ರೆ ಇಂಥ ಅವೇರ್ನೆಸ್ ಕಾರ್ಯಕ್ರಮ ತುಂಬಾ ಒಳ್ಳೇದಾಗಿದೆ, ಸಮಾಜಕ್ಕೆ ತುಂಬಾ ಒಳ್ಳೇದಾಗಿದೆ.
ಓಕೆ,
ಅದಕ್ಕೋಸ್ಕರ ನಿಮ್ಮ ಕಾರ್ಯಕ್ರಮ ನೋಡ್ತಾ ಇರ್ತೀವಿ, ಎಲ್ಲ news ಚಾನಲ್ ನೋಡ್ತಾ ಇರ್ತೀವಿ. ಎಲ್ಲ ನಾವು ಈ ಮೊಬೈಲ್ ಈಗ ಸ್ಯಾಟಲೈಟ್ ಬಂದ ಮೇಲೆ ಮೊಬೈಲ್ ಟಿವಿ ಮಾಧ್ಯಮ ಹೋದ ಮೇಲೆ ಮೊಬೈಲ್ ಬಂದಿದೆ. ಈ ಮೊಬೈಲ್ ಅಲ್ಲಿ ನಾವು ಎಷ್ಟು ಒಳ್ಳೇದ ಸಮಾಜಕ್ಕೆ, ನಾವು ಸಮಾಜದಲ್ಲಿ ಹೇಗೆ ಒಳ್ಳೆಯದು ಬದುಕಬೇಕು ಅಂತ ತೋರಿಸೋಕ್ಕೋಸ್ಕರ ನಿಮ್ಮ ಚಾನಲ್ ತುಂಬಾ ಉಪಯೋಗ ಆಗಿದೆ.
ಎಸ್ ಸರ್, ಕೊಡ್ಬೋದು. ಹ್ಞೂ
ಹೇಳಿ ಸರ್, ನಿಮ್ಮದು ಏನಾದ್ರು ನಮ್ಗೇನು ಗೊತ್ತಾ,
ಎಸ್ ಸರ್. ಹಾಂ,
ನಿಮಗೇನಾದ್ರೂ ಡೌಟ್ ಇದ್ರೆ ಕೇಳಿ ಸರ್.
ಎಸ್ ಸರ್, ನನಗೆ ಈಗ ಇನ್ಶೂರೆನ್ಸ್ ಅಂತ ಮಾಡಿಸ್ತಾ ಇದ್ದಾರೆ ಸರ್.
ನಾವು
ಎಲ್ಲ ಕಡೆ LIC policy insurance ಅಂತ ಮಾಡಿಸ್ತಾ ಇದ್ದಾರೆ. ಕೆಲವೊಂದು ಕಡೆ ಹೋದಾಗ ಅದು ಅಲ್ಲಿ ಶೋ ಮಾಡ್ತಾ ಇಲ್ಲ. ಕೆಲವೊಬ್ರಿಗೆ ಅದನ್ನು ಮಾಡಿಸಿದ್ದಾರೆ, ಮಾಡಿಸಿದ್ದು ಉಂಟು, ಇಲ್ಲ ಅಂತಿಲ್ಲ.
ಶೋ ಮಾಡ.
ಕೆಲವೊಂದು ಕಡೆ ಅದು ಶೋ ಮಾಡ್ತಾ ಇಲ್ಲ ಸರ್.
ಹಾ ಹಾ,
ಇದ್ರಲ್ಲಿ ಏನು ನಡೀತಾ ಇದೆ ಅಂತ ಕೂಡ ತುಂಬ ಜನಕ್ಕೆ ಕನ್ಫ್ಯೂಷನು. ಈಗ ಕೆಲವರು ಪಾಪ ಬಡವರು ದೊಡ್ಡ ದೊಡ್ಡ ಆಫೀಸ್ಗಳಿಗೆ ಹೋಗಿ ಕೇಳೋಕ್ಕಾಗ್ತಿಲ್ಲ. ಇವರು ರಿನ್ಯೂವಲ್ ಮಾಡಿಸಿದ್ದಾರೋ ಇಲ್ಲ ಅವರ ಹೆಸರಲ್ಲಿ ಇನ್ಶೂರೆನ್ಸ್ ಇದೆಯೋ ಇಲ್ವೋ ಅದನ್ನು ಕೂಡ ಇವರು ನೇರವಾಗಿ ಹೇಳಲ್ಲ.
ಹೌದೌದು ಹೌದೌದು.
ಇವರು ಬೇಕಾದಾಗ ಬಾಂಡು ಕೂಡ ತಂದು ಕೊಡಲ್ಲ. ತುಂಬ ಜಗಳ, ಆ ಬಾಂಡ್ಗೆ ತುಂಬ ಜಗಳ ಆಡಬೇಕು. ಇಲ್ಲಿ ಏನಾಗ್ತಿದೆ ಸರ್ ಇನ್ಶೂರೆನ್ಸ್ ಅಂತ ಸಂಬಂಧಪಟ್ಟಂಗೆ ಈ ಧರ್ಮಸ್ಥಳ ಸಂಘದಲ್ಲಿ?
ಏನ್ ಸರ್ ಗೊತ್ತಾ, ಈ ಇನ್ಸೂರೆನ್ಸ್ ಅಂದ್ರೆ ನಮ್ಮ ಲೈಫ್ ಇನ್ಸೂರೆನ್ಸ್, ನಮ್ಮ ಲೈಫ್ನ ಬಗ್ಗೆ ನಾವು ಅದನ್ನೊಂದು ನಾವು ಇರುವಾಗ ಇಲ್ಲದಿರುವಾಗ ನಾವು ಇರುವಷ್ಟು ದಿವಸ ಒಂದು 15 ವರ್ಷ 10 ವರ್ಷ ಮಾಡಿರ್ತೇವೆ.
ಹ್ಞೂ ಹ್ಞೂ
10 ವರ್ಷಕ್ಕೆ ಆ ಇನ್ಸೂರೆನ್ಸ್ ಹಣವನ್ನು ತಿಂಗಳು ತಿಂಗಳ ವಾರ ವಾರ ಕಟ್ತಾ ಇರ್ತೀವಿ.
ಹ್ಞೂ ಹ್ಞೂ
ಆ ಕಟ್ಟಿರುವಾಗ ನಾವು ಎಷ್ಟು ರೀಚ್ ಆಗುವಾಗ ಆ ಹಣ ರಿಫಂಡ್ ಬರ್ತದೆ ನಮಗೆ.
ಓಕೆ
ಆದ್ರೆ ಅದರ ಮಧ್ಯದಲ್ಲಿ ನಮಗೆ ಏನಾದರೂ ಪ್ರಾಬ್ಲಮ್ ಅಂದ್ರೆ ಆ ರಿಟರ್ನ್ ಕಂಪನಿಯವರು ಅದಕ್ಕೆ ಲೈಫ್ ಇನ್ಸೂರೆನ್ಸ್ ಮಾಡಿದ್ದರಿಂದ ಆ ಹಣವನ್ನು ಕೊಡ್ಬೇಕು.
ಓಕೆ.
ಯಾರಿಗೆ ಕೊಡ್ತಾರೆ? ಅದು ನಾಮಿನಿ ಅವರಿಗೆ ಕೊಡ್ತಾರೆ, ಅವ್ರು ನಾಮಿನಿ ಅವರಿಗೆ ಕೊಡ್ತಾರೆ.
ನಾಮಿನಿ ಅವರಿಗೆ, ಹೌದು. ಹಾಂ.
ಆದ್ರೆ ನಮಗೆ ಅವ್ರು ನಾವು ಇರಲ್ಲ, ಯಾವ್ದಾರ ಅಂತ ಅಂತ ಬರ್ತದೆ ಅಂತ ಇಲ್ಲ, ಅಂಥದ್ದು ಮೊದಲಾಗಿ ನಮ್ಮ ಒಂದು ಫ್ಯಾಮಿಲಿ ಬಗ್ಗೆ ಸ್ವಲ್ಪ ನಮ್ದು ಏನಾದ್ರು ಸಹಕಾರ ಇರ್ಲಿ ಅಂತ ಇದು ಮಾಡ್ತಾ ಇರ್ತಾರೆ.
ಹ್ಞೂ
ಮತ್ತೆ ಒಂದು 10 ವರ್ಷ ಅಂತ ಇರ್ತೀವಲ್ಲ, ಟೈಮ್ ಇರ್ತದೆ, ಅಲ್ಲಿವರೆಗೆ ಕಟ್ತಾ ಇರ್ತೀವಲ್ಲ, ಆ ಕಂಪನಿಯವರಿಗೆ ಟೈ ಅಪ್ ಆಗಿರ್ತೀವಲ್ಲ.
ಹ್ಞೂ ಹೌದು. ಹ್ಞೂ
ಆದ್ರೆ ಈ ಇಲ್ಲಿ ಮೋಸ ಆಗ್ತಿರುವುದು ಏನು ಗೊತ್ತಾ, ಆ ಕಂಪನಿ ಕರೆಕ್ಟ್ ಆಗಿದೆಯಾ ಅಂತ ಅಷ್ಟೇ.
ಹ್ಞೂ
ಕಂಪನಿ ನಮಗೆ ಮತ್ತೆ ಮೋಸ ಮಾಡ್ಬೋದಾ, ಮತ್ತೆ ಮೋಸ ಹೋಗ್ತೀವ ಅಂತ ಸ್ವಲ್ಪ ಕರೆಕ್ಟ್ ಆಗಿ ತಿಳ್ಬೇಕು. ಯಾಕೆ ಗೊತ್ತಾ, ಇದು ಕಾನೂನು ಅಡಿಯಲ್ಲಿರುವಾಗ.
ಓಕೆ. ಅಂದರೆ ಈಗ ನೀವೇ ಹೇಳ್ತಾ ಇರೋದು ಹಣನ ಕಟ್ಟಿಸ್ಕೊಂಡು ಏನಿಲ್ಲಿ ಪ್ರತಿ ವಾರ ವಾರ ಹಣ ಕಟ್ಟಿಸ್ಕೊಂಡು ಹೋಗ್ತಾರೆ, ಪ್ರತಿ ವಾರ ಕಟ್ಟಿಸ್ಕೊಂಡು ಹಣನ ಅಲ್ಲಿ ತುಂಬ್ತಾ ಇದ್ದಾರಾ ಇಲ್ವಾ, ಅಥವಾ ಅದು ನಕಲಿ ಬಾಂಡ, ಅಸಲಿ ಬಾಂಡನ ಒಂದಷ್ಟು ಜನಕ್ಕೆ ಕೊಟ್ಟು ಅದನ್ನೇ ಬೇರೆ ಕಡೆನೂ ಕೂಡ ಪ್ರಸಾರ ಆಗ್ತಿದೆಯಾ ಅಂತ ನಿಮ್ಮ ಅನುಮಾನ.
ಹೌದೌದು, ಹಾ ಹೌದು ಹೌದೌದು, ಹಾ ಹೌದೌದು. ಏನ್ ಗೊತ್ತಾ ಸರ್, ಈಗ ಒಂದು ಕಂಪನಿ ಇರ್ತದೆ, ಆ ಕಂಪನಿ ಒಳಗಡೆ ಇರುವಾಗ ಆ ಕಂಪನಿಯವರು ನಮಗೆ ಹಣ ಕೊಡ್ತಾರೆ ಇಲ್ವಾ ಅಂತ ನಾವು ಕ್ಲಿಯರಿಟಿ ಮಾಡಬೇಕು.
ಹ್ಞೂ
ಈಗ ನೋಡಿ, ಈ LIC all ಇಂಡಿಯಾದಲ್ಲಿ ಇರುವಂತದ್ದು LIC.
ಹೌದು. ಹ್ಞೂ
ನಾವು ಎಲ್ಲಿ ಹೋದ್ರು ನಮಗೆ ಪ್ರಾಬ್ಲಮ್ ಆದ್ರೆ ಆ ಹಣ ರಿಟರ್ನ್ ಬರಬೇಕು, ನಾವು ಕಟ್ಟಿರ್ತೀವಿ ಅದಕ್ಕೆ.
ಹೌದು, ಬರುತ್ತೆ. ಹ್ಞೂ ಹ್ಞೂ
ಹಾ ನೋಡಿ, ಈಗ ಒಂದು ಟ್ರಸ್ಟ್ ಯಾವುದೇ ಆದದ್ದು ಆ ಟ್ರಸ್ಟ್ನ ಒಳಗಡೆ ಇರ್ತದೆ.
ಹ್ಞೂ
ಆ ಟ್ರಸ್ಟ್ನ ಒಳಗಡೆ ಇರುವಾಗ ನಾವು ಟ್ರಸ್ಟ್ನ ಹೊರಗಡೆ ಹೋದ್ರೆ ಅದ್ರದ್ದು ನಮಗೆ ಏನು ಅದರಿಂದ ಇದು ಬರುದಿಲ್ಲ, ಹಣ ಆಗ್ಲಿ ಏನು ಅದರಿಂದ ಪಡೀಲಿಕ್ಕೆ ಆಗುದಿಲ್ಲ.
ಹೌದು. ಓಕೆ. ಹಾಂ.
ಇಲ್ಲಿ ಅವರು ಏನು ಗೊತ್ತಾ ಸರ್, ಇನ್ಸೂರೆನ್ಸ್ ಮಾಡಿದವರು ಈಗ ಧರ್ಮಸ್ಥಳ ಕಂಪನಿಯವರು ಇನ್ಸೂರೆನ್ಸ್ ಮಾಡಿ ಇರ್ತಾರಲ್ಲ, ಅವರು ಅದನ್ನು ಅವರೇ ಹೋಗಿ ಚೆಕ್ ಮಾಡಬೇಕು.
ಹ್ಞೂ
ಅವರ ಬಗ್ಗೆ, ಅವ್ರ ಲೈಫಿನ ಬಗ್ಗೆ ಅವರು ಇನ್ಸೂರೆನ್ಸ್ ಮಾಡಿರುವಂತದ್ದಲ್ಲ, ಆದ್ರೆ ಇವರ ಥ್ರೂವಿನ ಮುಖಾಂತರ ಅವ್ರು ಮಾಡಿರುವಂತದ್ದು.
ಓಕೆ. ಹಾಂ ಹಾಂ ಹಾಂ.
ಅದರಲ್ಲಿ ನಾಮಿನಿ ಅವರ ಮನೆಯವರಲ್ಲಿ ಯಾರಾದ್ರೂ ಒಬ್ಬರು ಸದಸ್ಯರನ್ನ ಹಾಕಿದ್ರೆ, ತಂದೆ ತಾಯಿದ ಇಲ್ಲದ ಮಗನ ನಾಮಿನಿ ಹಾಕಿರ್ತಾರೆ.
ಹೌದು.
ನಾನು ಇಲ್ಲದಿರುವಾಗ ನನ್ನ ನಾಮಿನಿಗೆ ಈ ಹಣ ಸಿಗ್ತದ ಇಲ್ವಾ ಅಂತ ಅವರೇ ಚೆಕ್ ಮಾಡ್ಬೇಕು.
ಹ್ಞೂ ಹ್ಞೂ ಹಾಂ, ಕರೆಕ್ಟು. ಇನ್ಶೂರೆನ್ಸ್ ಬಾಂಡ್ ಮಾಡಿಸಿದ್ದಾರೆ, ಧರ್ಮಸ್ಥಳ ಸಂಘದವರು ವಾರ ವಾರ ಬಂದು ದುಡ್ಡು ಕಟ್ಟಿಸ್ಕೊಂಡು ಹೋಗಿದ್ದಾರೆ.
ಹಾ
ಬರೀ ಒಂದು ಆಧಾರ್ ಕಾರ್ಡ್ ಮಾತ್ರ ಏನೋ ಇಸ್ಕೊಂಡಿರ್ತಾರಂತೆ ಅಷ್ಟೇ.
ಹಾ
ಅಷ್ಟಕ್ಕೆ ಸಾಕಾ ಇದೆಲ್ಲ ಆಗೋಗ್ಬಿಡುತ್ತಾ? ನಾಮಿನಿ ಯಾರು, ಏನು ಕತೆ,
ಹಾ ಹಾ ಅದೇನು ಗೊತ್ತಾ ಸರ್, ಒಂದು ಇನ್ಸೂರೆನ್ಸ್ ಕಟ್ಟಿದ ತಕ್ಷಣ
ಸತ್ತ ಮೇಲೆ ನಮ್ಗೆ ದುಡ್ಡು ಸಿಗುತ್ತಾ ಅಥವಾ ಬದುಕಿರುವಾಗಲೇ? ಹಾಂ.
ಅದು ಸ್ಲಿಪ್ ಸಿಗ್ತದಲ್ಲ, ಆ ಸ್ಲಿಪ್ ಒಂದು ಸ್ಲಿಪ್ ಕೊಡ್ಬೇಕು, ಯಾವ ಕಂಪನಿ ಕಟ್ಟಿದ್ದಾರೆ ಅಂತ ನಮಗೆ ಇದು. ಒಂದು ವೇಳೆ ಯಾಕೆ ಗೊತ್ತಾ, ಇವರು ಇಲ್ಲ, ನಿಮ್ಮಲ್ಲಿ ಬಾಂಡು ಇಲ್ಲ, ಬಾಂಡು ಇಲ್ಲದಿದ್ರೆ ಎಲ್ಲಿಯಾದ್ರೂ ಬಾಂಡು ಏನಾದ್ರು ಅದ್ರಲ್ಲಿ ಸ್ವಲ್ಪ ಮಿಸ್ಟೇಕ್, LIC ಸ್ವಲ್ಪ ಮಿಸ್ಟೇಕ್ ಅದೊಂದು ಇನಿಷಿಯಲ್ ಮಿಸ್ಟೇಕ್ ಆದ್ರೂ ಅದು ನೆಕ್ಸ್ಟ್ ಸಿಗುದಿಲ್ಲ ನೋಡಿ.
ಹ್ಞೂ ಕೊಡಲ್ಲ. ಹೌದು ಹೌದು
ಹಾ, ಕೊಡಲ್ಲ ಕೊಡಲ್ಲ. ನೋಡಿ, ಗಾಡಿ ಇನ್ಸೂರೆನ್ಸ್ ಮಾಡ್ತೇವೆ, ಗಾಡಿಗೆ ಏನೋ ಡ್ಯಾಮೇಜ್ ಆದ್ರೆ ಅವ್ರು ಫುಲ್ ಬಂದು ಗಾಡಿ ಚೆಕ್ ಮಾಡ್ತಾರೆ.
ಹೌದು.
ಗಾಡಿ ಚೆಕ್ ಮಾಡಿದ್ರೆ ಹೇಗೆ ಆಗಿದ್ದು, ಅದಕ್ಕೆ ನಾವೇ ಕಾರಣ ಎಲ್ಲ ಎಲ್ಲ ಚೆಕ್ ಮಾಡಿ ಆಮೇಲೆ ಇನ್ಸೂರೆನ್ಸ್ ಕ್ಲೈಮ್ ಮಾಡುದು.
ಆಕ್ಸಿಡೆಂಟ್ ಆಯಿತು. ಹ್ಞೂ
ಮತ್ತೆ ಅದು ಕೇಸ್ ಆಗಿರ್ಬೇಕು.
ಹ್ಞೂ ಹ್ಞೂ
ಕೇಸ್ ಆದ್ರೆ ಕಾನೂನು ಪ್ರಕಾರವಾಗಿ ಅದಕ್ಕೆ ಕೇಸ್ ಆಗಿರ್ಬೇಕು. ಕೇಸ್ ಕಾನೂನು ಆ ತಪ್ಪು ಯಾರ ಕೊಡಿಯಲ್ಲಿ ಇರ್ತದೆ ಮತ್ತೆ ಅದೆಲ್ಲ ಚೆಕ್ ಮಾಡ್ತಾರೆ, ನೋಡ್ತಾರೆ, ಪಿನ್ ಟು ಪಿನ್ ನೋಡ್ತಾರೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿರಬೇಕದು. ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಅದಕ್ಕೋಸ್ಕರ ನಾವು ಮಾಡುವಾಗನೇ ಅದರ ಬಗ್ಗೆ ತುಂಬಾ ಜಾಗ್ರತೆಯಾಗಿ ಮಾಡಿದ್ರೆ ಮತ್ತೆ ಅವ್ರ ಸಮಸ್ಯೆ ಇದು ಬರಲ್ಲ.
ಹ್ಞೂ. ಎಸ್. ಓಕೆ. ಹ್ಞೂ
ನೋಡಿ, ನಾವು ಸ್ಟಾರ್ಟಿಂಗ್ ಎಲ್ಲ ಯಾರೋ ಒಬ್ರು ಹೇಳ್ತಾರೆ ಮಾಡಿದ್ರು ಅಂತ ಹೇಳಿದ್ರೆ ನೆಕ್ಸ್ಟ್ ಅದರಿಂದ ನಮಗೆ 10-15 ವರ್ಷಕ್ಕೆ ಏನೋ ಸಮಸ್ಯೆ ಆದ್ರೆ ಮತ್ತೆ ಸಿಗ್ತದ ಇಲ್ವೋ ಅಂತ ನಾವು ಗೊತ್ತಿರುವುದಿಲ್ಲ.
ಹ್ಞೂ.
ನಾವು ಆಮೇಲೆ ಹೋದಲ್ಲ ಅದಕ್ಕೆ, ಅದನ್ನು ಮೊದಲೇ ಚೆಕ್ ಮಾಡಿ ನಾವೇ ಮಾಡಬೇಕು.
ಹೌದು. ಹಾಂ. ಕರೆಕ್ಟು ಕರೆಕ್ಟು.
ಮಾಡೋ ಮೊದಲೇ ತಿಳ್ಕೊಂಡು ಅದನ್ನು ಚೆಕ್ ಮಾಡಿದ್ರೆ ನಮಗೇನೆ ಅದರದ್ದು ಬೆನಿಫಿಟ್ ಆಗ್ತದೆ.
ಎಸ್, ಈಗ ನೀವು ಹೇಳ್ತಾ ಇರೋದು ಧರ್ಮಸ್ಥಳ ಸಂಘದಲ್ಲಿ ಏನು LIC policy ಅಂತ ಮಾಡಿಸ್ಕೊಳ್ತಾ ಇದ್ದಾರೆ, ಪ್ರತಿ ವಾರ ದುಡ್ಡು ಇಸ್ಕೊಳ್ತಾ ಇದ್ದಾರೆ, ಅದು ಎಷ್ಟು ವರ್ಷಕ್ಕೆ ಮಾಡಿದ್ದಾರೆ, ಯಾರಿಗೆ ನಾಮಿನಿ ಆಗಿದೆ, ಎಷ್ಟು ವರ್ಷ ಆದಮೇಲೆ ಅದು ಮೆಚೂರ್ಡ್ ಆಗುತ್ತೆ, ಅಕಸ್ಮಾತ್ ಮಧ್ಯದಲ್ಲಿ ಸತ್ರ ಎಷ್ಟು ಲಕ್ಷ ವಾಪಸ್ ಬರುತ್ತೆ ಅವರ ನಾಮಿನಿ ಅವ್ರಿಗೆ, ಅದನ್ನು ಚೆಕ್ ಮಾಡಿಸ್ಬೇಕು ಅಂತ ನೀವು ಹೇಳ್ತೀರಿ.
ಇಲ್ಲಾಂದ್ರೆ ನಾವು ಇದರ ಹೌದೌದು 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 ಹೌದು. ಹಾ, ಚೆಕ್ ಮಾಡಬೇಕು, ಚೆಕ್ ಮಾಡಬೇಕು, ಅವರೇ ಹೋಗಿ ಚೆಕ್ ಮಾಡಬೇಕು.
ಇದೇ ಪಾಯಿಂಟ್. ಹಾಂ, ಆಮೇಲೆ ತುಂಬ ಜನಗಳಿಗೆ ಬಾಂಡ್ ಕೊಡ್ತಿಲ್ಲ ಅಂತ ಅನ್ನೋದಿದೆ.
ಹಾ, ಹೌದೌದು.
ಜಗಳ ಮಾಡಿದವ್ರಿಗೆ ಏನಾದ್ರು ಬಂದು ತಂದು ಒಂದು ಬಾಂಡ್ ಕೊಡ್ತಾ ಇದ್ದಾರೆ, ಆದರೆ ಎಲ್ಲರೂ ಕೂಡ ಯೂಶ್ವಲಿ ಬಾಂಡ್ ಕೊಡ್ತಾ ಇಲ್ಲ.
ಅದು
ಯಾಕೆ?
ಬಾಂಡ್ ಕೊಡ್ಬೇಕಲ್ಲ ಸರ್, ಅದು ನಮ್ಮ ಬಗ್ಗೆ ಮಾಡಿದಿರುವಂತ ಬಾಂಡ್ ಅವರು ಇಟ್ಕೊಂಡು ಹೋಗಿರಲ್ಲ. ನೋಡಿ ಸರ್, ಇದು ಕಾನೂನು ಅಡಿಯಲ್ಲಿ ಇರುವಾಗ ನಾವು
ಅದನ್ನು ಅಡ ಇಟ್ಕೊಂಡಿದಾರಂತೆ, ಆ ಬಾಂಡ್ ಇಟ್ಕೊಂಡು ಸಾಲ ಕೊಡೋದು ಆ ಥರ ಏನಾದ್ರು ಇದೆಯಾ?
ಅದು ಒಂದು ಏನು ಸರ್, ಕಾನೂನು ಅಡಿಯಲ್ಲಿ ಬಾಂಡ್ ಅದು ನಮ್ಮ ಬಗ್ಗೆ, ನಾವು ಲೈಫ್ನ ಬಗ್ಗೆ ನಮ್ಮ ಬಗ್ಗೆ ನಾವಿರುವಾಗ ಮತ್ತೊಬ್ಬರಿಗೆ ನೋಡಿ, ನಾವು ಗಾಡಿ ಒಂದು RTC ಇಟ್ಟು ಬಡ್ಡಿ ಹಣ ತಕೊಳ್ಳೋಗೋಸ್ಕರ RTC ಇರ್ತೇವೆ.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಗೊತ್ತಾ, ಒಂದು ವೇಳೆ ನಾವು ಕಟ್ಟದಿದ್ರೆ ಗಾಡಿಯನ್ನು ಎಳ್ಕೊಂಡು ಹೋಗ್ತಾರೆ ಬಡ್ಡಿಯವರು, ಅವರಿಗೆ ಯಾವುದೇ ಲೈಸೆನ್ಸ್ ಇರುವುದಿಲ್ಲ, ಕಾನೂನು ಪ್ರಕಾರ ಲೈಸೆನ್ಸ್ ಇರುವುದಿಲ್ಲ, ಎತ್ಕೊಂಡು ಹೋಗುವ ಇದು ರೈಟ್ಸ್ ಇರುವುದಿಲ್ಲ.
ಹೌದು. ಹ್ಞೂ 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 ಹ್ಞೂ
ಆದ್ರೆ ನಾವು ಯಾಕೆ ಎಲ್ಲಿ ಬಿದ್ದು ಬರ್ತೇವೆ ಗೊತ್ತಾ, ನಾವು ಅವರಿಂದ ಹಣ ಪಡೆದುಕೊಂಡಿರ್ತೇವೆ ಒಂದು ಕಾರಣ, ಅದಕ್ಕೆ ನಾವು RTC ಕೊಡ್ತಿರ್ತೇವೆ, ಅಷ್ಟು ಮಾತ್ರ ಗೊತ್ತಿರುದು.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ಅದು ಗಾಡಿ ಹೆಸರು ನಮ್ಮ ಹೆಸರಲ್ಲೇ ಇರ್ತದೆ, ಮತ್ತೆ ಗಾಡಿಯು ನಮ್ಮದೇ ಆಗಿರ್ತದೆ.
ಹೌದು ಹೌದು ಹೌದು.
ಆದ್ರೆ ಅವ್ರು ಎತ್ತುಕೊಂಡು ಹೋಗಿರ್ತಾರೆ, ಅದ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡ್ಬೋದು. ಅವ್ರು ತಗೊಂಡು ಹೋಗುವ ಯಾರು ರೈಟ್ಸ್ ಇಲ್ಲ ಇದರಲ್ಲಿ.
Correct
ಯಾಕೆ ಗೊತ್ತಾ, ಅವರಿಗೆ ಅದರಲ್ಲಿ ತಕೊಂಡು ಹೋಗೋ ರೈಟ್ಸ್ ಗೊತ್ತಾ.
correct correct correct. ಹ್ಞೂ
ನೋಡಿ, ಗಾಡಿ ಲೋನ್ ಮಾಡ್ತಾರೆ, ಲೋನ್ ಅವರಿಗೆ ಲೈಸೆನ್ಸ್ ಇರ್ತದೆ.
ಹ್ಞೂ ಹ್ಞೂ
ಗಾಡಿ ಒಬ್ಬರಿಗೆ ಲೋನ್ ಕೊಡ್ಬೇಕಾದ್ರೂ ಅವರಿಗೆ ಲೈಸೆನ್ಸ್ ಇರ್ತದೆ.
ಹ್ಞೂ ಹ್ಞೂ.
ಅವು ಲೋನ್ ಕೊಡುವುದೇ ಅವ್ರ ಗಾಡಿಯ ಮುಖಾಂತರ. ಒಂದು ವೇಳೆ ಕಟ್ಟದಿದ್ರೆ ಗಾಡಿಯನ್ನು ತಕೊಂಡು ಹೋಗೋದು ಲೈಸೆನ್ಸ್ ಇರ್ತದೆ.
ಕರೆಕ್ಟ್.
ಆದ್ರೆ ಇವಾಗ ಏನು ಗೊತ್ತಾ, ಮೈಕ್ರೋ ಫೈನಾನ್ಸ್ ಅವರು ತುಂಬಾ ಬಡ್ಡಿ ಜಾಸ್ತಿ ಆಗ್ತಾರೆ ಅಂತ ಹೊರತು ಮತ್ತೆ ಅದು ಕಾನೂನು ಅಡಿಯಲ್ಲಿ ಇರ್ತದೆ. ಅದು ಅದಕ್ಕೆಲ್ಲ ರೈಟ್ಸ್ ಇರ್ತದೆ.
ಓಕೆ
ಅದು ಅವರು ಬ್ಯಾಂಕಿನಿಂದ ರೊಟೇಷನ್, ಬ್ಯಾಂಕ್ನವರು ಇದಕ್ಕೆ ಸಿಗ್ನೇಚರ್ ಹಾಕ್ತಾರೆ. ಈಗ ಬ್ಯಾಂಕ್ ಲೋನ್ ಕೊಡುವುದಾದ್ರು ಅವ್ರು ಸಿಗ್ನೇಚರ್ ಹಾಕಿ ಬ್ಯಾಂಕ್ ಮ್ಯಾನೇಜರೇ ಪಾಸ್ ಮಾಡುವಂಥದ್ದು, ನಿಮಗೆ ಲೋನ್ ಕೊಟ್ಟಿದ್ದೇವೆ ಅಂತ. ಒಂದು ವೇಳೆ ಇಲ್ಲಾಂದ್ರೆ ಮೂರು ಬ್ಯಾಂಕ್ ಒಂದು ಗಾಡಿಯ ಕೀ ಅವರಲ್ಲಿ ಕೈಯಲ್ಲಿ ಇರ್ತದೆ, ಅವ್ರ ಬ್ಯಾಂಕಿನವರ ಕೈಯಲ್ಲಿ ಇರ್ತದೆ.
ಓಕೆ.
ಫೈನಾನ್ಸಿನವರಲ್ಲಿ ಫೈನಾನ್ಸ್ನಲ್ಲಿ ಕೀ ಇರ್ತದೆ. ಒಂದು ವೇಳೆ ಅವರಿಗೆ ಚೆಕ್ ಬೌನ್ಸ್ ಗಾಡಿಗೆ 3-4 ಲೋನ್ ಕಟ್ಟದಿದ್ರೆ ಗಾಡಿ ತಗೊಂಡು ಹೋಗ್ತಾರೆ, ಗಾಡಿ ತಗೊಂಡು ಹೋಗ್ತಾರೆ.
ಕಟ್ಟಲಿಲ್ಲ ಅಂದರೆ ಎತ್ತಾಕೊಂಡು ಹೋಗ್ತಾರೆ. ಹಾಂ ಹಾಂ ಹಾಂ.
ಅಂಥದ್ದು ಕಾನೂನು ಅಡಿಯಲ್ಲಿದ್ರೆ ನಮಗೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಗಾಡಿ ಲೈಸೆನ್ಸ್ ಇರುವಾಗ ನಾವು ಇಂಥದ್ದು ಮಾಡುವಾಗ ಸ್ವಲ್ಪ ಜಾಗ್ರತೆ ಆಗಿರ್ಬೇಕು.
ಸರ್, ಅಂದರೆ ಈಗ
ನಾವು ಗಾಡಿ ಹ್ಮ್
RBI licence ಅಂಡರ್ನಲ್ಲಿ ಇವೆಲ್ಲ ಪ್ರೊಸೆಸ್ ಬರುತ್ತಾ ಇದು? ಈ ಥರ ಅಡವು ಇಟ್ಕೊಳ್ಳೋದಿಲ್ಲ ಅದು?
ಬರ್ತದೆ ಬರ್ತದೆ. ನೋಡಿ ನಾವು ಈಗ ನೋಡಿ ಅಂಗಡಿಗೆ ಹೋದರೆ ಯಾವುದೇ ಒಂದು ಟ್ಯಾಕ್ಸ್ ಬಿಲ್ ಮಾಡಿದೆ ಯಾಕೆ ಅದು GST ಈಗ ಬಂದಿದೆ, ತುಂಬ ಟ್ಯಾಕ್ಸ್ ಬಿಲ್ ಇತ್ತು.
ಹ್ಞೂ
ಆ ಟ್ಯಾಕ್ಸ್ ಬಿಲ್ ಇಂದ ಆದ್ರೆ ನಾವು ಆ ಬಿಲ್ ತಗೊಂಡ್ ಬಂದ್ರೆ ಏನಾದ್ರು ಅವರು ಕೊಡ್ಲಿಲ್ಲ, ಏನಾದ್ರು ಮೋಸ ಆದ್ರೆ ಆ ಟ್ಯಾಕ್ಸ್ ಬಿಲ್ ಕೊಡ್ಬೋದಾ?
ಹ್ಞೂ
ನಾವು ಇಲ್ಲಿ ಕಂಪನಿಯಲ್ಲಿ ಪರ್ಚೇಸ್ ಮಾಡಿದೆ, ನಾವು ಇಷ್ಟು ವರ್ಷ ಇದ್ದೀವಿ ಅಂತ ಒಂದು ಪ್ರೂಫ್ ಇರ್ತಲ್ಲ, ಪರ್ಚೇಸ್ ಮಾಡಿದ್ದೇವೆ ಅಂತ, ಅದು ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಒಂದು ಚೀಟಲ್ಲಿ ಬರೆದು ಕೊಟ್ಟರೆ ಅದಕ್ಕೆ ಯಾವುದೇ ಒಂದು ಕಾನೂನು ಪ್ರಕಾರ ಯಾವುದೇ ಇದರಲ್ಲಿ ಅಲೌಡ್ ಇಲ್ಲ, ಅದಕ್ಕೆ ಯಾವುದೇ ಕಾನೂನು ತಗೊಳ್ಳೋದಿಲ್ಲ, ಅದು ಕೋರ್ಟ್ ಕೂಡ ತಗೊಳ್ಳೋದಿಲ್ಲ, ಕಾನೂನು ಅಡಿಯಲ್ಲಿ ತಗೊಳ್ಳೋದಿಲ್ಲ.
ಹೌದು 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 ಹೌದು, ಒಂದು ಅಕ್ನಾಲಜ್ಮೆಂಟ್ ಇರುತ್ತೆ. ಹ್ಞೂ
ಅದು ಯಾರಿಗೆ ಬೇಕಾದ್ರೂ ಚೀಟಿ ಬರೆದು ಕೊಡ್ಬೋದು.
ಓಕೆ ಓಕೆ ಓಕೆ, ಸರಿ. ಹಾಗಾದರೆ ಇಲ್ಲಿ ಪಬ್ಲಿಕ್ ಏನು ಮಾಡಬೇಕಾಗಿದೆ?
ಈಗ ನೋಡಿ
ಕೆಲವೊಬ್ರಿಗೆ ಬಾಂಡ್ ಸಿಕ್ಕಿದೆ, ಕೆಲವರು ಬಾಂಡ್ ಸಿಕ್ಕಿಲ್ಲ, ಕೆಲವರು ಅದು ನಕಲಿನೋ ಅಸಲಿನೋ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಆ ಬಾಂಡನ್ನು ಇಟ್ಕೊಂಡು ಸಾಲ ಕೊಡೋದಕ್ಕೆ ಇವ್ರಿಗೇನು ರೈಟ್ಸ್ ಇದೆ ಧರ್ಮಸ್ಥಳ ಸಂಘದವ್ರಿಗೆ?
ನೋಡಿ ನೋಡಿ ಅದಕ್ಕೆ ಸಂಘದವರು ಯಾವ ರೀತಿ ಇವರಲ್ಲಿ ಮಾತಾಡಿದ್ದಾರೆ, ಆ ಬಾಂಡ್ ಮಾಡಿ ಅದಕ್ಕೆ ಮುಖಾಂತರ ಲೋನ್ ಕೊಡ್ತಾರೆ ಅದೆಲ್ಲ ಮಾತಾಡಿರ್ಬೋದು.
ಹ್ಞೂ
ಆದ್ರೆ ಒರಿಜಿನಲ್ ಕೊಡೋದ್ರು ಡೂಪ್ಲಿಕೇಟ್ ಒಂದು ಜೆರಾಕ್ಸ್ ಕಾಪಿ ಕೊಡ್ಬೋದಲ್ಲ, ಆ ಜೆರಾಕ್ಸ್ ಕಾಪಿನ ಚೆಕ್ ಮಾಡ್ಬೋದಲ್ಲ, ಆ ಚೆಕ್ ಮಾಡಿ ಚೆಕ್ ಮಾಡ್ಬೋದು, ಯಾವ ಕಂಪನಿಯಲ್ಲಿ ಬೇಕೋ ಚೆಕ್ ಮಾಡೋದು.
ಹಾಂ, ಚೆಕ್ ಮಾಡ್ಬೋದು. ಕರೆಕ್ಟ್.
ಅದು ನಮಗೆ ಈ ಕಂಪನಿಯಿಂದ ಹೊರಗಡೆ ಬಂದ್ರೆ ಇದು ನಮಗೆ ಅಲೌಡ್ ಆಗ್ತದ. ಈಗ ಒಂದು 10 ವರ್ಷ ಮಾಡಿರ್ತಾರೆ ಅವರು, ಇವರೊಂದು ಸಂಘದಲ್ಲಿ 10 ವರ್ಷದಲ್ಲಿ ಒಂದು 5 ವರ್ಷದಲ್ಲಿ ಹೊರಗಡೆ ಬಂದ್ರು, ಸಂಘ ಬಿಟ್ಟು ಹೋದ್ರು ಅಂತ ಹೇಳುವಾಗ, ಸಂಘ ಬಿಟ್ಟು ಹೋದ್ರ ಮೇಲೆ ಇವರ ಅದರಲ್ಲಿ ಇರೋಲ್ಲ, ಆ ಟ್ರಸ್ಟ್ ಒಳಗಡೆ ಇರುವುದಿಲ್ಲ, ಆ ಸಂಘದ ಒಳಗಡೆ ಇರುವುದಿಲ್ಲ.
ಹ್ಞೂ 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 ಹ್ಞೂ
ಹೊರಗೆ ಬಂದು ಅದೇ ಇನ್ಸೂರೆನ್ಸ್ ಅನ್ನು ಕಂಟಿನ್ಯೂ ಮಾಡ್ಬೋದಾ ಅಂತ ಇವರು ಚೆಕ್ ಮಾಡ್ಬೇಕು.
ಓಕೆ ಓಕೆ. ಹಾಂ, ಟ್ರಸ್ಟಿಂದ ಆಚೆ ಬಂದಮೇಲೆ ಆದರೂ ಕೂಡ ಆ ಇನ್ಶೂರೆನ್ಸ್ ಕಂಟಿನ್ಯೂ ಆಗುತ್ತಾ, ಇಲ್ಲ ಅಲ್ಲೇ ಬ್ಲಾಕ್ ಆಗಿಬಿಡುತ್ತಾ, ಇಲ್ಲ ಅರ್ಧಕ್ಕೆ ಕಟ್ಟಿರೋ ದುಡ್ಡು ವಾಪಸ್ ಬರುತ್ತಾ ಬರಲ್ವಾ, ಸತ್ತೋಗ್ಬಿಟ್ರೆ ಇವರು ಯಾರು ಯಾವ ನಾಮಿನಿ ಅವ್ರಿಗೆ ಯಾರು ಹೆಸರು ಬರ್ದಿರ್ತಾರೆ, ತಂದೆನೋ ತಾಯಿನೋ ಮಕ್ಕಳು, ಅವ್ರಿಗೆ ಏನಾದ್ರು ಸಿಕ್ಕುತ್ತಾ, ಏನು ಪ್ರೋಸೆಸ್ಸು ಅದೆಲ್ಲ ತಿಳ್ಕೊಬೇಕಲ್ಲ.
ಹಾ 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 ಹೌದೌದು ಹೌದೌದು. ನೋಡಿ ಈಗ ನೋಡಿ, ಒಂದು ಟ್ರಸ್ಟ್ ಒಳಗಡೆ ನೀವು ಇನ್ಸೂರೆನ್ಸ್ ಮಾಡಿದ್ರೆ, ನಾವು ಟ್ರಸ್ಟ್ ಇಂದ ಹೊರಗಡೆ ಬಂದ್ರೆ 10 ವರ್ಷ ಅಲ್ಲ 5 ವರ್ಷದ 1 ವರ್ಷದ ಹೊರಗಡೆ ಬಂದ್ರೆ ನಮಗೆ ಅದನ್ನು ಎಲ್ಲಿ ಚಾಲ್ತಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಞೂ ಹಾಂ ಹಾಂ
ಅದೇ ಇನ್ಸೂರೆನ್ಸ್ ಅನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಬೇರೆ ಇನ್ಸೂರೆನ್ಸ್ ಮಾಡ್ಬೇಕಾ. ಯಾಕಂದ್ರೆ ಅದರಲ್ಲಿ ಟ್ರಸ್ಟ್ ಅವರ ಸಂಘದಲ್ಲಿರುವಾಗ ಮಾತ್ರ ಇರುವಂತ.
ಓಕೆ. ಹಾಂ, ಓಕೆ. ಅಂದರೆ ಅವ್ರ ಸಂಘ ಸಂಬಂಧಪಟ್ಟಂಗೆ ಏನೋ ಒಂದು ಸ್ಕೀಮ್ಗಳು ಮಾಡ್ಕೋತಾ ಇರ್ತಾರೆ, ಆ ಸಂಘದಿಂದ ಆಚೆ ಬಂದ ಮೇಲೆ ಅದು ವರ್ಕ್ ಆಗುತ್ತೆ ಇಲ್ವೋ ಅಂತ ನೀವು ಕೇಳ್ತಾ ಇರೋದು.
ಹಾ ಹೌದೌದು, ವರ್ಕ್ ಆಗ್ತಾ ಇದ್ರೆ ನಾವು ಚೆಕ್ ಮಾಡ್ಬೇಕು,
ಹಾಂ ಹಾಂ ಹಾಂ. ಸೊ ಇಲ್ಲಾಂದರೆ ಸಂಸ್ಥೆ
ಇಲ್ಲಾಂದ್ರೆ ನಾವು ಸಮಸ್ಯೆಯಲ್ಲಿ ಬೀಳ್ತೇವೆ. ನಾವು ಎಲ್ಲಿಯಾದ್ರೂ ಹೊರಗಡೆ ಬಂದ್ರೆ ಆ ಕಟ್ಟಿದ ಹಣ ವೇಸ್ಟ್ ಆಗ್ತದೆ. ನಾವು ಎಲ್ಲಿಯಾದ್ರೂ 5 ವರ್ಷದ ಹೊರಗಡೆ ಬಂದ್ರೆ 5 ವರ್ಷ ಕಟ್ಟಿದ ಹಣ ವೇಸ್ಟ್ ಆಗಿ ಹೋಗ್ತದೆ.
ಹ್ಞೂ ಸಂಸ್ಥೆ ಬಿಟ್ಟ ಮೇಲೂ ಕೂಡ LIC ಕೆಲಸ ಮಾಡುತ್ತಾ, ಅಥವಾ ಸಂಸ್ಥೆ ಅರ್ಧಕ್ಕೆ ಅಥವಾ ಅದು ಪೂರ್ತಿ ಕಂಪ್ಲೀಟ್ ಮಾಡಲೇಬೇಕಾ, ಸಾಲ ತೀರೋವರೆಗೂ ಕೂಡ ಅದು ಕಂಟಿನ್ಯೂ ಮಾಡಬೇಕಾ, ಇದೆಲ್ಲವೂ ಕೂಡ ಒಡಂಬಡಿಕೆ ಇರುತ್ತೆ.
ಹೌದು ಹೌದೌದು ಹೌದು. ಈಗ ಯಾವುದೋ ಒಂದು ಕಂಪನಿ ಮಾಡಬೇಕಾದ್ರೆ ಅದಕ್ಕೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರ್ತದೆ.
ಓಕೆ
ಅದು ಅಂಡರ್ ಅಲ್ಲಿ, ಅದು ಗೌರ್ಮೆಂಟ್ ಕಾನೂನು ಅಂಡರ್ ಅಲ್ಲಿ ಇರ್ತದೆ.
ಓಕೆ. ಹ್ಞೂ ಹ್ಞೂ
ಆವಾಗ ನಾವು ಕಾನೂನು ಅಂಡರ್ ಬಿಟ್ಟು ನಾವು ಹೋದ ಮೇಲೆ ನಮಗೆ ಇದು ಸಮಸ್ಯೆ ಬರ್ತದೆ. ಕಾನೂನು ಅಡಿಯಲ್ಲೇ ಇದನ್ನು ನಾವು ಪರ್ಚೇಸ್ ಮಾಡಿ ನಾವು ಅದರಲ್ಲಿ ವ್ಯವಹಾರ ಮಾಡಿಕೊಂಡಿದ್ರೆ ಯಾರಿಗೂ ಯಾವ ಸಮಸ್ಯೆ ಬರುದಿಲ್ಲ.
ಓಕೆ. ಹ್ಞೂ
ನಾವು ಎಲ್ಲಿ ಲೋನ್ ತಗೊಂಡ್ರು ಸರ್,
ಹಾಗಾದರೆ ಕಾನೂನು ಅಡಿನಲ್ಲಿ ಧರ್ಮಸ್ಥಳ ಸಂಘದವರು ಈ LIC insurance ಬಾಂಡನ್ನು ಮಾಡಿಸ್ತಾ ಇದ್ರೆ ಆ ಅಂಡರ್ನಲ್ಲಿ ಬರ್ತಾ ಇದು? ನಿಮ್ಗೇನು ಅನಿಸುತ್ತೆ?
ಅದು ನಾನು ಚೆಕ್ ಮಾಡಲಿಲ್ಲ, ನೋಡಿ, ಅದನ್ನು ನಾನು ಚೆಕ್ ಮಾಡಿ ನಿಮ್ಗೆ ಕರೆಕ್ಟ್ ಆಗಿ
ಹ್ಞೂ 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 ಇಲ್ಲ, ಅಂದರೆ RBI ಲೈಸೆನ್ಸಿಂದ ಸಂಸ್ಥೆ ಶುರುವಾಗಿ ಅಲ್ಲಿಂದ LIC ಕಂಪನಿಯವರಿಗೆ ಒಡಂಬಡಿಕೆ ಆಗಿ, ಸೊ ಎಲ್ಲರೂ ಕೂಡ ಬಾಂಡ್ ಇಶ್ಯೂ ಮಾಡ್ತಾ ಇದ್ದಾರಾ ಅಂತ.
ಅದು ನಾನು ಚೆಕ್ ನನಗೆ ಇದರ ಬಂದ ಮಾಹಿತಿ ಎಲ್ಲ ಕರೆಕ್ಟ್ ಆಗಿದ್ದರ ಬಗ್ಗೆ ಗೊತ್ತಿಲ್ಲ. ಆದ್ರೆ ಏನು ಗೊತ್ತಾಗುತ್ತೆ ಇದರ ಬಗ್ಗೆ?
ಓಕೆ ಸರ್, ಈಗ ಲಾಸ್ಟ್ಗೆ ಇನ್ಶೂರೆನ್ಸ್ ಬಾಂಡು ಕೊಡೋಕ್ಕೆ ಬಂದವ್ರಿಗೆ ಅಥವಾ ಕಟ್ಟೋಕ್ಕೆ ದುಡ್ಡು ಕಟ್ಟಕ್ಕೆ ಹೋದವ್ರಿಗೆಲ್ಲ ಏನು ಕೇಳಬೇಕು ಸರ್ ಅವ್ರಿಗೆ? ಅವ್ರ ಆಫೀಸ್ ಹತ್ರ ಹೋಗಿ ಚೆಕ್ ಮಾಡಿಸ್ಬೇಕಾ?
ಅವ್ರು ನೋಡಿ, ನಾವು ಹೋಗಿ ಚೆಕ್ ಮಾಡಿದ್ರೆ ಅವ್ರು ಏನೋ ಸುಳ್ಳು ಹೇಳ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ಯಾವುದೇ ಒಂದು ಘಟನೆ ಆದ್ರೂ ನಮಗೆ ಅರಿವಾಗಬೇಕು, ಮತ್ತೊಬ್ಬರಿಗೆ ಅರಿವಾದ್ರೆ ಅವರಿಗೆ ಮಾತ್ರ ಗೊತ್ತಾಗುದು, ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ನಾನೇ ಹೋಗಿ LIC ಮತ್ತೊಬ್ಬರ ಬಗ್ಗೆ ತಿಳ್ಕೊಳ್ಳೋದು, ಅವ್ರು ನಮಗೆ ಡೀಟೇಲ್ ಕೊಡುದಿಲ್ಲ.
ಕರೆಕ್ಟ್. ಹ್ಞೂ
ಅಲ್ಲಿ ಕೇಳಿದ್ರೆ ಯಾರು ಗೊತ್ತು, ಯಾರ ಹೆಸರಲ್ಲಿ ಉಂಟು, ಯಾರ ನಾಮಿನಿ ಅಂತ, ಅವ್ರು ಎಲ್ಲಿ ಅಡ್ರೆಸ್ ಡೀಟೇಲ್ ಕೇಳ್ತಾರೆ.
ಕರೆಕ್ಟ್. ಹ್ಞೂ
ಎಲ್ಲಿ ಕಾನೂನು ಅಡಿಯಲ್ಲಿ ಒಬ್ಬರಿಗೆ ಮೋಸ ಆಗ್ಬಾರ್ದು ಅಂತಲೇ ಕಾನೂನು ಮಾಡಿರುವಂತದ್ದು.
ಕರೆಕ್ಟ್
ಇಲ್ಲಿ ಅವರೇ ಹೋಗಿ ಚೆಕ್ ಮಾಡುವಾಗ ಅವರಿಗೆ ಗೊತ್ತು ನಾವು ನಾಮಿನಿ ಯಾರನ್ನ ಹಾಕಿದ್ದಾರೆ, ನಾವು ಇಲ್ಲದಿರುವಾಗ ಈ ಹಣ ಯಾರಿಗೆ ಇದು ಮಾಡ್ಲಿಕ್ಕೆ ಆಗ್ತದೆ ಎಲ್ಲ ನೋಡಿಕೊಳ್ಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಎಸ್, ಅವ್ರಿಗೆ ಗೊತ್ತಾಗಬೇಕು. ಹಾಂ. ಹ್ಞೂ
ಒಂದು ವೇಳೆ ಇದು ಧರ್ಮಸ್ಥಳ ಸಂಘದಲ್ಲಿ ಮಾಡಿದ್ರೆ ಅದು ಕಂಪನಿ ಒಳಗಡೆ ಏನು ಉಂಟಾ, ಅದು ಇಡೀ ಆಲ್ ಇಂಡಿಯಾದ ಇನ್ಸೂರೆನ್ಸ್ ಪಾಲಿಸಿ ಮಾಡಿದ್ದಾರೆ, ಅದನ್ನು ಚೆಕ್ ಮಾಡಬೇಕು.
ಎಸ್ ಎಸ್ ಎಸ್.
ಒಂದು ವೇಳೆ ಇವರು ಆಲ್ ಇಂಡಿಯಾದ ಇನ್ಸೂರೆನ್ಸ್ ಮಾಡದಿದ್ರೆ, ಇವರ ಟ್ರಸ್ಟ್ ಒಳಗಡೆ ಇನ್ಸೂರೆನ್ಸ್ ಮಾಡಿದ್ರೆ ಅದು ಹೊರಗಡೆ ಸಿಗುದಿಲ್ಲ ಇವರಿಗೆ, ಹೊರಗಡೆ ಬಂದ ಮೇಲೆ ಸಿಗುದಿಲ್ಲ, ಆ ಸಂಘದಿಂದ ಹೊರಗಡೆ ಬಂದ್ರೆ ಸಿಗುದಿಲ್ಲ, ಅಲ್ಲಿ ಜನರಿಗೆ ಮೋಸ ಆಗ್ತದೆ.
ಹ್ಞೂ ಸಿಗೋದಿಲ್ಲ. ಹಾಂ ಹಾಂ ಹಾಂ.
ಈಗ ಆಲ್ ಓವರ್ ಇಂಡಿಯಾದ ಇನ್ಸೂರೆನ್ಸ್ ಈಗ ಲೈಫ್ ತುಂಬಾ ಕಂಪನಿ ಎಲ್ಲ ಉಂಟಲ್ಲ, ಅದು ಮಾಡಿದ್ರೆ ಇವರು ಹೊರಗಡೆ ಬಂದ್ರು ಅದನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ. ಓಕೆ ಓಕೆ. ಈಗ ನಿಮ್ಮ ಹತ್ರ ಮುಖಾಂತರ ಈಗ ನಾನು ಹೇಳೋದೇನಂತಂದರೆ, ಏನು ಇನ್ಶೂರೆನ್ಸ್ ಬಾಂಡ್ಗಳನ್ನು ಕೊಡ್ತಾ ಇದ್ರೋ ಫಸ್ಟು ಅದು ಒರಿಜಿನಲ್ಲೋ ಡೂಪ್ಲಿಕೇಟೋ ಅಥವಾ ಫೇಕ್ ನಂಬರ್ ಹಾಕೊಂಬಂದಿದ್ದಾರೆ ಅಂತ ಫಸ್ಟ್ ಚೆಕ್ ಮಾಡ್ಕೋಬೇಕು.
ಹಾ
ಅದು ಹೆಂಗೆ ಚೆಕ್ ಮಾಡ್ಕೋಬೇಕು ಅಂತಂದರೆ, ಇನ್ಶೂರೆನ್ಸ್ ಕಂಪನಿಗೆ ಹೋಗ್ಬಿಟ್ಟು ಅಲ್ಲಿ ಬಾಂಡ್ ತೊಗೊಂಡು ಹೋಗಿ ಅಥವಾ ಒಂದು ಕೊಡೋ ರೆಸಿಪ್ಟು ಯಾವುದೋ ಅಕ್ನಾಲಜ್ಮೆಂಟ್ ಏನೋ ಕೊಟ್ಟೇ ಕೊಡ್ತಾರೆ ತಾನಲ್ಲಿ ಇವ್ರ ಹೆಸರಿನಲ್ಲಿ ಇದ್ಮೇಲೆ ಅದನ್ನು.
ಹಾ ಚೆಕ್ ಮಾಡ್ಬೇಕು. ಹಾ ಅವ್ರೆ ಕೊಟ್ಟೆ ಕೊಡ್ತಾರೆ. ಯಾಕೆ ಗೊತ್ತಿಲ್ಲ ಅವ್ರು ಯಾವ್ದು ಈಗ ನೋಡಿ, ಯಾವುದೇ ಒಂದು ಕಂಪನಿ ಏರ್ಟೆಲ್ ನಾವು ಕಸ್ಟಮರ್ ಆದ್ರೆ ನಾವು ಅವರದ್ದು ಸದಸ್ಯರವರು, ಅವರನ್ನು ನಮ್ಮನ್ನು ಸೇವ್ ಮಾಡ್ತಾರೆ, ಅವರು ಬಿಟ್ಟು ಬಿಡುದಿಲ್ಲ.
ಹಾಂ. ಹ್ಞೂ ಹ್ಞೂ
ಯಾವುದೇ ಕಂಪನಿ ಆಗ್ಲಿ ಅವರು ಯಾವುದು ಎಲ್ಲ ಬಿಸಿನೆಸ್ ಇರುವಂತದ್ದು, ಬಿಸಿನೆಸ್ ಆದ್ರೆ ಅದರಲ್ಲಿ 1% ಒಂದು ಗವರ್ಮೆಂಟ್ ಅಡಿಯಲ್ಲೇ ಇರ್ತದೆ, ಅದೆಲ್ಲ ವ್ಯವಹಾರ ನಡೆಯುವುದೇ ಆಗಲಿ ಆಲ್ ಇರೋ ಇಂಡಿಯಾದಲ್ಲಿ.
ಹ್ಞೂ ಖಂಡಿತ.
ಆವಾಗ ಅವರು ನಮ್ಮನ್ನು ಬಿಟ್ಟು ಹಾಕುದಿಲ್ಲ, ಯಾರು LIC ಅವರಲ್ಲಿ ಯಾವಾಗಲಿ ಸದಸ್ಯರು ಸೇರಿಸ್ತಾ ಹೋಗ್ತಾರೆ, ಅದು ಅದರಲ್ಲಿ ಅವರಿಗೂ ಬೆನಿಫಿಟ್ ಇರ್ತದೆ, ಅದರಲ್ಲಿ ಅವರಿಗೆ ಬಿಟ್ಟಿರುವಂತದ್ದು. ಆದ್ರೆ ನಮ್ಮನ್ನು ಅವ್ರು ಬಿಟ್ಟು ಬಿಡುದಿಲ್ಲ ಯಾರು, ಯಾವ ಕಂಪನಿಯವರು. ಒಂದು ಈಗ ನೋಡಿ, ನೀವು ಒಂದು ಪರ್ಮನೆಂಟ್ ಗಿರಾಕಿ ಅಂಗಡಿಗೆ, ನಿಮ್ಮನ್ನು ಅವ್ರು ಕಲ್ಕೊಳ್ಳಿಕ್ಕೆ ನೋಡುದಿಲ್ಲ.
ಹ್ಞೂ ನೋಡಲ್ಲ.
ನೀವು ಕರೆಕ್ಟ್ ಆಗಿ ಇರ್ತಿದ್ರೆ ನೀವು ನಿಮ್ಮನ್ನು ಅವ್ರು ಕಲ್ಕೊಳ್ಳಲು ನೋಡುದಿಲ್ಲ.
ಹೌದು ಹೌದು ಹೌದು.
ನಿಮ್ಮನ್ನು ನೀವು ಬಂದ ತಕ್ಷಣ ಅವರಿಗೆ ರೆಸ್ಪೆಕ್ಟ್ ಕೊಟ್ಟರೆ ನಿಮಗೆ ಬೇಗ ಕಳಿಸ್ಕೊಡ್ತಾರೆ.
ಕರೆಕ್ಟ್.
ಯಾಕಂದ್ರೆ ನೀವು
ಬಿಸ್ನೆಸ್ಸು. ಹ್ಞೂ ಹ್ಞೂ yes sir.
ಹೌದೌದು, ಅದು ಎಲ್ಲ ರೀತಿಯಲ್ಲೂ ಅಷ್ಟೇ, ಎಲ್ಲ ವ್ಯವಹಾರದ ಅಷ್ಟೇ. ಈಗ ಸಂಘದಲ್ಲಿ ನೋಡಿ, ಈಗ ಹಣ ಕಟ್ಟುವವರಿಗೆ ಯಾವುದೇ ಸಮಸ್ಯೆ ಇಲ್ಲ, ಹಣ ಕಟ್ಟದವರಿಗೆ ಸಮಸ್ಯೆ ಜಾಸ್ತಿ ಮಾಡ್ತಾರೆ.
Yes sir. Okay. ಕರೆಕ್ಟ್. ಹೌದು ಹೌದು ಹೌದು.
ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, 10 ಜನ ಇದ್ರೆ 10 ಜನದಲ್ಲಿ ಈಗ 9 ಜನ ಕಟ್ತಾರೆ, ಒಬ್ರು ಕಟ್ಟದಿದ್ರೆ ಈ 10 ಜನರು ಇವರನ್ನು ಒಬ್ಬರನ್ನು ಕಿರಿಕಿರಿ ಮಾಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಆವಾಗ ಇವರು ಈ 9ರಲ್ಲಿ 10 ಜನ ಸ್ವಲ್ಪ ಎಷ್ಟೇ ವಿದ್ಯಾವಂತರಾಗಿದ್ರು ಎಷ್ಟೇ ಇದ್ರು ಅವ್ರು ದಡ್ಡರಾಗಿ ವರ್ಡಿಕ್ಟ್ ಮಾಡ್ಬೇಕು.
ಡಮ್ಮಿ ಆಗ್ಬಿಡ್ತಾರೆ.
ಯಾಕಂದ್ರೆ ಈ 10 ಜನರಲ್ಲಿ ಇವರು ಒಬ್ರಲ್ಲ, ಒಬ್ಬರನ್ನು ಟೀಕೆ ಮಾಡ್ತಾರೆ.
ಹ್ಞೂ.
ಆವಾಗ ಅಲ್ಲಿ ಸಂಘದಲ್ಲಿ ಇವರಿಗೂ ಕಲಹ ಆಗುತ್ತೆ, ಅವರಿಗೂ ಕಲಹ ಆಗ್ತದೆ, ಪ್ರತಿಯೊಬ್ಬರಿಗೂ ಕಲಹ ಆಗ್ತದೆ. ಆಗ ಪ್ರತಿಯೊಬ್ಬರು ಚೆಕ್ ಮಾಡಿ ನೋಡುವಾಗ ಅವರಿಗೆ ಅವರಿಗೆ ಅರ್ಥ ಆಗ್ತದೆ,
ಕರೆಕ್ಟ್, ಅರ್ಥ ಆಗತ್ತೆ. ಕರೆಕ್ಟ್. ಈಗ ನಾನು ಕೊನೆಯದಾಗಿ ಹೇಳೋದು ಏನು ಅಂತಂದರೆ ಚಂದ್ರ ಅವರೇ, ಈಗ ಬಾಂಡು ಕೈಗೆ ಫಸ್ಟು ಈಸ್ಕೊಳ್ಳಿ, ಈಸ್ಕೊಂಡು ಇನ್ಶೂರೆನ್ಸ್ ಕಂಪ್ನಿ ಚೆಕ್ ಮಾಡಿ, ಅಲ್ಲಿ ನಾಮಿನಿ ಯಾವುದು, ಎಷ್ಟು ವರ್ಷ, ಎಷ್ಟು ರೂಪಾಯಿನ ಪ್ರತಿ ತಿಂಗಳು ಇಲ್ಲಿ ಜಮಾ ಆಗ್ತಿದೆ, ಇಲ್ಲ ಪ್ರತಿ ವಾರ ಈಸ್ಕೊಂಡು ಹೋಗ್ತಾ ಇದ್ದಲ್ಲ ಇವರು, ಪ್ರತಿ ವಾರ ಜಮಾ ಆಗ್ತಿದೆಯಾ ಇಲ್ಲ ಪ್ರತಿ ತಿಂಗಳು ಅಲ್ಲಿ ಜಮಾ ಆಗ್ತಿದೆಯಾ ಇವರೇ ಹೆಸರು?
ಅರ್ಥ ಆಗ್ತದೆ. ಹೇಳಿ ಸರ್. ಹೌದು, ಚೆಕ್ ಮಾಡಿ ನೋಡಿ.
ಹಾಂ.
ನಾನು ಹೇಳುದು ಇದು ಗೊತ್ತುಂಟು ಯಾವ್ದು ಗೊತ್ತಾ, ಇದು ಕಾನೂನು ಅಂಡರಲ್ಲಿ ಲೈಸೆನ್ಸ್, RBI licence ತಿಂಗಳು, ಅದು 3 ತಿಂಗಳಿಗೆ ಕ್ಲಿಯರೆನ್ಸ್ ಮಾಡಿ, ಅದು ಬ್ಯಾಂಕ್ನಲ್ಲಿ ಎಲ್ಲ ಅಷ್ಟೇ. ಆದ್ರೆ ಇವರು ಯಾವ ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಅದ್ರ ನಿಜವಾಗಿ ನಾವಲ್ಲ, ಇದನ್ನು ಕಾನೂನು ಆಲೋಚನೆ ಮಾಡೋದು, ಸರ್ಕಾರ ಇದನ್ನು ಆಲೋಚನೆ ಮಾಡೋದು. ಯಾಕೆ ಗೊತ್ತಾ, ಇದರಲ್ಲಿ ಒಂದೆರಡು ಸದಸ್ಯರು ಇರುವುದಲ್ಲ, ಲಕ್ಷ ಕಟ್ಟಲೆ ಸದಸ್ಯರಿದ್ದಾರೆ.
ಹ್ಞೂ.
ಇವರಿಗೆಲ್ಲ ಮೋಸ ಆದ್ರೆ ನೋಡಿ, ಭಾರತದ karnataka ದ ಆರ್ಥಿಕತೆ ಎಷ್ಟು ಕುಸಿಯುತ್ತದೆ ನೀವೇ ನೋಡಿ.
ಕರೆಕ್ಟ್. ಹ್ಞೂ.
ಆರ್ಥಿಕತೆ ಕುಸಿಯುವುದು ಹೇಗೆ ಗೊತ್ತಾ, ಜನರ ಕೈಯಲ್ಲಿ ಹಣ ಇರಲ್ಲ, ಅದು ಎಲ್ಲಿ ಹೋಗ್ತದೆ?
ಹೌದು. ಹ್ಞೂ.
ಅವರು ಈ ಟ್ಯಾಕ್ಸ್ ಇಲ್ಲದೆ ಪರ್ಚೇಸ್ ಮಾಡ್ತಾ ಇರ್ತಾರೆ, ಅಲ್ಲಿ ಯಾವುದೇ ಸರ್ಕಾರಕ್ಕೆ ಅದು ಹಣ ಹೋಗುದಿಲ್ಲ.
ಹೋಗೋದಿಲ್ಲ. ಆರ್ಥಿಕತೆ ಕುಸಿತ ಬರುತ್ತೆ ಅವಾಗ, ಸರ್ಕಾರದಲ್ಲಿ ಹಣ ಇಲ್ಲ ಅಂದಮೇಲೆ ಜನಕ್ಕೆ ಏನು.
GST ಆರ್ಥಿಕತೆ
ಹಾಂ.
ಆರ್ಥಿಕತೆ ಕುಸಿಯಲೇಬೇಕು. ಯಾಕಂದ್ರೆ ಎಲ್ಲ ನಾವು GST tax ಹಾಕಿದ್ರೆ ಯಾಕೆ ನಮ್ಮ ರಾಜ್ಯ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಅದು ನಮ್ಮಿಂದ ಟ್ಯಾಕ್ಸ್, ಆ ಟ್ಯಾಕ್ಸ್ ಹಣದಲ್ಲಿ ಅದನ್ನು ಅವರು ಈ ಸರ್ಕಾರದವರು ನಡೆಸ್ಕೊಂಡು ಹೋಗುದು.
Yes yes yes. Okay sir, okay. ಹೌದು ಹೌದು, ನಮ್ಮ ಟ್ಯಾಕ್ಸ್ ಹಣದಲ್ಲೇ ಸರ್ಕಾರ ನಡೆಯುವಂಥದ್ದು.
ಇದರಿಂದ ನೋಡಿ,
ಹೌದು ಸರ್. ಇವರು ಇಷ್ಟೊಂದು ಹಣನ ಈ ಥರ ಸುಳ್ಳು ಸುಳ್ಳು ಹೇಳಿದ್ರೆ ಹೆಂಗೆ ಟ್ಯಾಕ್ಸ್ಗಳು ಕದ್ರೆ ಯಾವ ರೀತಿ ಇವ್ರ ಮೇಲೆ ಕ್ರಮ ಅಂತ ಅಷ್ಟೇ.
ಹೌದು ಈಗ ನೋಡಿ, ಹೌದು ನೋಡಿ, ನಾವು 10 ರೂಪಾಯಿ ಲಾಭ, 10 ರೂಪಾಯಿ ಈಗ 12 ರೂಪಾಯಿ ಇರುವ ವಸ್ತುವನ್ನು 12 ರೂಪಾಯಿಗೆ ಅವರು ಟ್ಯಾಕ್ಸ್ ಕೊಟ್ರೆ 10 ರೂಪಾಯಿಗೆ ಟ್ಯಾಕ್ಸ್ ಕೊಡುದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮಗೆ 10 ರೂಪಾಯಿಯಲ್ಲಿ ತಗೊಂಡು ಬಂದ್ರೆ ಆ ವಸ್ತು 10 ರೂಪಾಯಿ ತಗೊಂಡು ಬಂದ್ರೆ ಏನಾದ್ರು ವಸ್ತು ಒಂದು ಹಾಳಾದ್ರೆ ಅದರ ರಿಟರ್ನ್ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಮ್ಮ ಬಿಲ್ ಇರಲ್ಲ.
ಕರೆಕ್ಟ್.
ಆ ಬಿಲ್ ಇದ್ರೆ ಹಣ 2 ರೂಪಾಯಿಗೆ ನಾವು ಒಂದು ರಿಟರ್ನ್ ಕೊಡ್ಬೋದು, ಬೇರೆ ಪರ್ಚೇಸ್ ಮಾಡ್ಬೋದು.
ರಿಟರ್ನ್ ಕೊಡ್ಬೋದು. ಹೌದು ಹೌದು.
ಅದರಲ್ಲಿ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಇರ್ತದೆ.
Correct sir. Okay sir, ಈಗ ಇನ್ಶೂರೆನ್ಸ್ ಬಾಂಡನ್ನು ನಾನು ಜನಗಳಿಗೆ ಈಗ ನಿಮ್ಮೊಟ್ಟಿಗೆ ಮತ್ತೆ ಮಾತಾಡ್ತೀನಿ ಸರ್ ನಾನು, ಓಕೆನಾ?
ಅದೇ ಓಕೆ ಓಕೆ
ಇನ್ನೊಂದು ಸಲ ಕಾಲ್ ಸಿಕ್ಕರೆ ಖಂಡಿತ ಮಾತಾಡ್ತೀನಿ. ಈಗ ನೀವು ಕೇಳಿಸ್ಕೊಂಬಿಡಿ, ಈಗ ನಾನು ಹೇಳೋ ಪಾಯಿಂಟ್ ಕರೆಕ್ಟಾಗಿದೆ ಅಂತ. ಇನ್ಶೂರೆನ್ಸ್ ಬಾಂಡ್ನ ಇವರೇನು ವಾರ ವಾರ ದುಡ್ಡು ಕಟ್ತಾ ಇದ್ದಾರೆ, ಅದು ವಾರ ವಾರ ಅಲ್ಲಿಗೆ ಜಮಾ ಆಗ್ತಾ ಇದೆಯಾ?
ಹೇಳಿ ಸರ್.
ಓಕೆ, ಅದು ಯಾರ ಹೆಸರಲ್ಲಿ ಜಮಾ ಆಗ್ತಾ ಇದೆ?
ಹಾಂ ಹೌದು,
ಈಗ ನನ್ನ ಹೆಸರಲ್ಲಿ ಅಂತಂದರೆ ನಾನು ಯಾವ್ದೋ ನಾಮಿನಿ ಮಾಡಿರ್ತೀನಿ, ಅಪ್ಪಂಗೋ ಅಮ್ಮಂಗೋ ಮಕ್ಳಿಗೋ ಯಾವುದೋ ಒಂದು ನಾಮಿನಿ ಮಾಡಿರ್ತೀನಿ.
ಹಾಂ ಹೌದು ಹೌದು
ಆ ನಾಮಿನಿ ಹೆಸರು ಅಲ್ಲಿ ಇದೆಯಾ, ಆ ಬಾಂಡಲ್ಲಿ ಇದೆಯಾ?
ಹೌದು
ಆಮೇಲಿಂದ ಅದು ಅರ್ಧಕ್ಕೆ ಬಿಟ್ಟರೆ, ಈ ಸಂಘದಿಂದ ಆಚೆ ಬಂದು ಅರ್ಧಕ್ಕೆ ಬಿಟ್ಟರೆ ಅದು ನಮ್ಗೆ ಸಿಗುತ್ತಾ, ಕಂಟಿನ್ಯೂ ಆಗುತ್ತಾ? ಅಥವಾ ಪೂರ್ತಿ ಸಾಲ ಕಟ್ಟಿದ ಮೇಲೂ ಕೂಡ ಅದು ಕಂಟಿನ್ಯೂ ಆಗುತ್ತಾ? ಅಥವಾ ಸದ್ಯ ಮಧ್ಯದಲ್ಲಿ ಸತ್ತರೆ ಎಷ್ಟು ಲಕ್ಷ ಸಿಗುತ್ತೆ? ಅಥವಾ ಕಟ್ಟದೆ ವಾಪಸ್ ಬಂದರೆ ಎಷ್ಟು ಹಣ ನಮಗೆ ಸಿಗುತ್ತೆ?
ಹೌದೌದು,
ಇವೆಲ್ಲನೂ ಕೂಡ ಜನಗಳನ್ನೇ ಹೋಗಿ ಅದೇ ಇನ್ಶೂರೆನ್ಸ್ ಕಂಪ್ನಿಲಿ ಚೆಕ್ ಮಾಡಿಸಿದ್ರೆ ಮಾತ್ರ ಎಲ್ಲದಕ್ಕೂ ಉತ್ತರ ಸಿಗೋದು.
ಉತ್ತರ ಸಿಗ್ತದೆ. ಈಗ ನೋಡಿ ನಾವು ಹೇಳಿದ್ರೆ
ಇಲ್ಲೇನಾಗುತ್ತೆ ಅಂದರೆ ಒಬ್ರಿಗೋ ಇಬ್ರಿಗೋ ಕೊಡ್ತಾರೆ ಜೋರು ಮಾಡೋರಿಗೆ, ಇನ್ನು ಬಾಕಿಯವ್ರಿಗೆ ಕೊಡಲ್ಲ.
ಹೌದು ಹೌದೌದು,
ಇದು ಅದೇ ಗೊಂದಲ ಆಗ್ತಾ ಇರೋದಿಲ್ಲ. ಎಲ್ಲರಿಗೂ ಯೂನಿಫಾರ್ಮಿಟಿಕಲಿ ಕೊಟ್ಬಿಡ್ಲಿ ಬಿಡಿ, ಒಂದು ಅಕ್ನಾಲಜ್ಮೆಂಟ್ ಆದರೆ ಕೊಡಿ.
ಹಾ ಹೌದು. ನೋಡಿ ನೋಡಿ, ಅವರಿಗೆ ಕೊಟ್ಟಿದ್ದಾರೆ, ಅವರಿಗೆ ಕೊಟ್ಟಿದ್ದಾರಲ್ಲ, ಇದೆಲ್ಲ ಸರಿ ಇರ್ತದೆ ನೋಡ್ತಾರೆ.
ಹಾಂ,
ಆಮೇಲೆ ನಮ್ಮದು ಮೋಸ ಆಗಿರೋದು ಗೊತ್ತಿರೋದಿಲ್ಲ, ನಾವು ಅವರಿಗೆ ಒರಿಜಿನಲ್ ಆಗಿರ್ತದೆ, ನಮ್ಮದು ಮೋಸ ಆಗಿರ್ತದೆ.
ಕರೆಕ್ಟು. ಅದಕ್ಕೆ
ಅವಾಗ ನಾವು ಸಿಕ್ಕಿ ಹಾಕೊಳ್ತೀವಿ. ನಾವು ಹಿಂದೆ ಮಾಡಿದ ತಪ್ಪು ನಾವು ಮುಂದೆ ಅನುಭವಿಸಬೇಕಾಗ್ತದೆ.
ಅದಕ್ಕೆ ಇವತ್ತೇ ಹೋಗಿ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ನಿಮ್ಮ ನಿಮ್ಮ ಬಾಂಡನ್ನು ಈಸ್ಕೊಳ್ಳಿ.
ಹಾ
ಫಸ್ಟು ಈಸ್ಕೊಂಡು ಚೆಕ್ ಮಾಡಿದ ಮೇಲೆ ದುಡ್ಡು ಕಟ್ಟಕ್ಕೆ ಶುರು ಮಾಡಿ.
ಹ್ಮ್ ಹಾ
ಅದು ನಿಮಗೆ ನಿಮ್ಮ ಕೊಟ್ಟಿರೋ ಹಣಕ್ಕೆ ಒಂದೊಂದು ಪೈಸೆಗೂ ಕೂಡ ಆಮೇಲೆ ಎಷ್ಟು ಕೋಟಿ ರೂಪಾಯಿ, ಎಷ್ಟು ಲಕ್ಷ ರೂಪಾಯಿ ವಾಪಸ್ ಬರುತ್ತೆ, ಅದನ್ನೆಲ್ಲ ನೀವೇ ಹೋಗಿ ತಿಳ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಅಲ್ವಾ?
ಹೌದೌದು ಹೌದೌದು.
ಈಗ ಇವರೇನು ಹೇಳ್ತಾರೆ, ಅಲ್ಲಿ ಬಂದಮೇಲೆ ಮುಗಿದ ಮೇಲೆ 10 ಲಕ್ಷ ಬಂದ್ಬಿಡುತ್ತೆ, 20 ಲಕ್ಷ ಬಂದ್ಬಿಡುತ್ತೆ ಅಂತ. ಕೆಲವ್ರಿಗೆಲ್ಲ ಬಂದೇ ಇಲ್ವಂತೆ ಅದು ಆ್ಯಕ್ಚುಲಿ. ಅದಕ್ಕೆ ಇವರೇ ಹೋಗ್ಬಿಟ್ಟು ಹಾಂ
ಅದೇ ಒರಿಜಿನಲ್ ಇನ್ಸೂರೆನ್ಸ್ ಕಂಪನಿ ಅದು ಒರಿಜಿನಲ್ ಆದ್ರೆ ಅವರಿಗೆ ಸಿಕ್ಕೇ ಸಿಗ್ತದೆ, ಕೊಡ್ಲೇಬೇಕು. ಅದು ಕಾನೂನು ಅಡಿಯಲ್ಲಿ ಇವರು ಪರ್ಚೇಸ್, ಇದು ಕಾನೂನು ಅಡಿಯಲ್ಲಿ ನಾವು NLIC policy ಮಾಡಿರುವಂತದ್ದು, ಅದು ಕೊಡ್ಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲದೆ ಕೋರ್ಟ್ ಮಾಡ್ಬೋದು, ಕೇಸ್ ಮಾಡ್ಬೋದು. ಅದಕ್ಕೆ ಒಂದು ವೇಳೆ ಇದು ಡೂಪ್ಲಿಕೇಟ್ ಆದ್ರೆ ಇವರಿಗೆ ಏನು ಮಾಡಕ್ಕಾಗಲ್ಲ.
ಖಂಡಿತ
ಆ ಬಾಂಡ್ ಅನ್ನು ಹಿಡ್ಕೊಂಡು ಇವ್ರಿಗೆ ಏನ್ ಮಾಡಕ್ಕಾಗಲ್ಲ. ಅವರಿಗೆ ಅದನ್ನು ಡೂಪ್ಲಿಕೇಟ್ ಮಾಡಿದವರು ಯಾವ ರೀತಿ ಅದು ಹಣ ಪರ್ಚೇಸ್ ಮಾಡುದು.
ಹೌದು.
ಯಾಕಂದ್ರೆ ಯಾರೋ ಇದು ಕಾನೂನು ಅಡಿಯಿಂದ ಏನಾದ್ರು ಕೆಟ್ಟ ಕೆಲಸ ಮಾಡ್ಬೇಕಾದ್ರೆ ಅವರು ತುಂಬಾ ತಿದ್ಕೊಂಡಿರ್ತಾರೆ.
ಹ್ಞೂ
ಅವರೆಲ್ಲವನ್ನು ಕಂಟ್ರೋಲ್ ಮಾಡುವಾಗ ಇರ್ತಾರೆ.
ಇವರು ಹಣ ಕೊಟ್ಟು ಕೊಂಡ್ಕೊಂಡ್ಬಿಟ್ಟಿರ್ತಾರೆ, ಕಾನೂನು ಪಾಲಿಸೋರ್ನೇ ಕೊಂಡ್ಕೊಂಡ್ಬಿಟ್ಟಿರ್ತಾರೆ. ಆವಾಗ ಇವ್ರು ನ್ಯಾಯ ಸಿಗಲ್ಲ.
ಕೊಟ್ಬಿಡು, ನ್ಯಾಯ ಸಿಗಲ್ಲ.
ಈಗಲೇ ಹೋಗಿ ಎಲ್ಲ ಇನ್ಶೂರೆನ್ಸ್ ಬಾಂಡ್ ಇಟ್ಕೊಂಡು ಕೇಳಿ ಮೋಸ ಬರ್ತಾರೆ.
ಜನರು ಮೋಸ ಹೋಗ್ತಾರೆ, ಜನರು ಮೋಸ ಹೋಗ್ತಾರೆ. ಮತ್ತೆ ಅವರು ಕಷ್ಟ ದುಃಖ ನೋವುಗಳಿಗೆ ಈಡಾಗ್ತಾರೆ.
ಹ್ಞೂ
ಮತ್ತೆ ಯಾರಲ್ಲಿ ಕೇಳೋದು? ಕಾನೂನು ಈಗ ನೋಡಿ ನಾವೆಲ್ಲರೂ ಕಾನೂನು ಅಡಿಯಲ್ಲಿ ಇರುವಂತ ಈ ಕಾನೂನಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಇದೆ.
ಹ್ಞೂ
ಒಬ್ಬರಿಗೆ ನ್ಯಾಯ ಸಿಗದಿದ್ರೆ, ಅವನು ನ್ಯಾಯ ಸಿಗ್ಲಿಲ್ಲ ಅಂದ್ರೆ, ನಾವು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಮಗೆ ನ್ಯಾಯ ಸಿಕ್ಕಿದೆ, ಅವರಿಗೆ ಸಿಗ್ಲಿಲ್ಲ ಅಂತ ಹೇಳೋಲ್ಲ.
ಹೌದು.
ಮತ್ತೆ ನಮಗೆ ನ್ಯಾಯ ಅನ್ಯಾಯ ಆವಾಗ ನಮಗೆ ನ್ಯಾಯ ಸಿಗುದಿರುವುದಿಲ್ಲ.
ಹ್ಞೂ
ಯಾಕೊತ್ತಾ ನಾವು ಮುಂದೆ ಮಾಡಿದ ತಪ್ಪು ಹಿಂದೆ ಆವಾಗ ಅವನಿಗೆ ಮಾಡುವವರೆಗೂ ನಾವು ಎಚ್ಚೆತ್ತುಕೊಂಡಿರುವುದು, ಅದು ಮಾಡಿರುವುದಿಲ್ಲ.
correct. Yes sir, yes sir, yes sir, yes sir, yes sir. ನಿಮ್ಮೊಟ್ಟಿಗೆ ನಾನು ಮಾತಾಡ್ತೀನಿ ಸರ್. ಹಾಂ, thank you so much.
Okay,
ಹಾಗೆ ಚಂದ್ರ ಅವರೇ, ಸೊ ಲಾಸ್ಟ್ಗೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಬಾಂಡನ್ನು ಕಲೆಕ್ಟ್ ಮಾಡ್ಕೊಳ್ಳಿ.
ಹೌದು
ಕಲೆಕ್ಟ್ ಮಾಡಿಕೊಂಡು ಅಟ್ಲೀಸ್ಟ್ ಅಕ್ನಾಲಜ್ಮೆಂಟ್ ಆರ ಈಸ್ಕೊಂಡು ಇನ್ಶೂರೆನ್ಸ್ ಕಂಪ್ನಿಗೆ ಹೋಗ್ಬಿಟ್ಟು ನಿಮ್ಮ ನಿಮ್ಮ ಡಿಸ್ಟ್ರಿಕ್ನಲ್ಲಿ ಯಾವ ಡಿಸ್ಟ್ರಿಕ್ನಲ್ಲಿ ಯಾವ ಇನ್ಶೂರೆನ್ಸ್ ಕಂಪ್ನಿ ಮಾಡಿಸಿರ್ತಾರೆ ಆ ಡಿಸ್ಟ್ರಿಕ್ನಲ್ಲಿ ಹೋಗ್ಬಿಟ್ಟು ಬಾಂಡು ಸರಿ ಇದೆಯಾ, ಯಾರ ಹೆಸರು ನಾಮಿನಿ ಇದೆಯಾ, ಎಷ್ಟು ಲಕ್ಷ ಬರುತ್ತೆ, ಸತ್ತ ಮೇಲೆ ಬರುತ್ತಾ ಅಲ್ಲ ಬದುಕಿರುವಾಗ ಎಷ್ಟು ಬರುತ್ತೆ, ಎಷ್ಟು ರೂಪಾಯಿ ಕಟ್ಟಿದ್ರೆ ಎಷ್ಟಕ್ಕೆ ಬಾಂಡ್ ಪರ್ಚೇಸ್ ಆಗ್ತಾ ಇದೆ. ಯಾಕೆಂದರೆ ಕೆಲವೊಂದು ಕಡೆ ಸ್ಕೀಮ್ಗಳಿದೆ, ಈಗ ಇಷ್ಟು ರೂಪಾಯಿ ಅಂತ ಕಟ್ಟಿದ್ರೆ ಅದೆಷ್ಟು ಲಕ್ಷಾಂತರ ರೂಪಾಯಿ ಬರುತ್ತಂತೆ. ಆದರೆ ಇವರು ಬರೀ ಪುಟ್ಟಕೋಸಿ ಒಂದು ಇಷ್ಟೇನೋ ಹೇಳ್ತಾ ಇದ್ದಾರಂತೆ. ಸೊ ಹಾಗೆ ಜನನೇ ಹೋಗ್ಬಿಟ್ಟು ಇನ್ಶೂರೆನ್ಸ್ ಕಂಪ್ನಿ ವಿಚಾರಿಸ್ಕೊಂಡು ಬಂದುಬಿಟ್ರೆ ಮುಗೀತು, ನಾವು ಹೇಳೋದಕ್ಕಿಂತ
ಹೌದೌದು.
ಅಷ್ಟೇ ಅಲ್ವಾ? ಎಸ್.
ನೋಡಿ, ಹಾ ಹೌದು.
ಹಾಂ
ಇದರಿಂದ ಯಾವ ಇನ್ಸೂರೆನ್ಸ್ ಆಲ್ ಇಂಡಿಯಾ ಇನ್ಸೂರೆನ್ಸ್ ಮಾಡಿದ್ರಲ್ಲ ಅವರಿಗೂ ಮೆಂಬರ್ಸ್ ಅವರು ಜಾಸ್ತಿ ಆಗ್ತಾರೆ.
ಹ್ಞೂ ಕಮಿಷನ್ ಹೋಗುತ್ತೆ, ಸಿಕ್ಕಾಪಟ್ಟೆ ದುಡ್ಡು ಹೋಗುತ್ತೆ ಸರ್. ಲಕ್ಷಾಂತರ ಜನ ಇದ್ದಾರೆ ಅಂತಂದರೆ ಆ ಕಂಪ್ನಿ ಬಿಡುತ್ತಾ ಈ ಕಂಪ್ನಿನ?
ಹಾ ಮತ್ತೆ ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಹಾಂ, ರೆಡ್ ಕಾರ್ಪೆಟ್ ಹಾಕಿ ಕೂರಿಸುತ್ತೆ. ಹೌದು.
ಹೌದು ಹೌದು ಹೌದು
ಹಾಗಾಗಿ ಆ ಕಂಪ್ನಿ ಹತ್ರ ಪ್ರತಿ ಜನನೂ ಕೂಡ ಹೋಗಿ ಆ ಡಿಸ್ಟ್ರಿಕ್ಟ್ ನಿಮಗೇನು ಫ್ರೀ ಆಗಿದೆ ಬಸ್, ಇವಾಗ ಆರಾಮಾಗಿ ಹತ್ಕೊಂಡು ಹೋಗ್ಬಿಡ್ಬೋದು. ಸಿದ್ದರಾಮಯ್ಯ ಮಾಡಿದ್ದಾರೆ.
ಹೌದು ಹೌದು
ಹೋಗಿ ಆ ಕಂಪ್ನಿಲಿ ಹೋಗ್ಬಿಟ್ಟು ವಿಚಾರಿಸ್ಕೊಳ್ಳಿ, ಯಾರ ಹೆಸರಲ್ಲಿದೆ ಬಾಂಡ್ ಏನು, ಸೊ ಯಾರಿಗೆ ನಾಮಿನಿ ಆಗ್ತಿದೆ, ಎಷ್ಟು ಲಕ್ಷಕ್ಕೆ ಮೆಚುರಿಟಿ ಆಗುತ್ತೆ, ಎಷ್ಟು ವರ್ಷಕ್ಕೆ ಮೆಚುರಿಟಿ ಆಗುತ್ತೆ, ಎಷ್ಟು ಲಕ್ಷ ಬರುತ್ತೆ, ಸತ್ತರೆ ಎಷ್ಟು, ಬದುಕಿದ್ರೆ ಎಷ್ಟು, ಇದನ್ನು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಬಾಂಡ್ ತೊಗೊಂಡೋಗಿ ಕೂತ್ಕೊಂಡು ಕೇಳ್ಬಿಟ್ಟು ನೀವು ನೀವೇ ಕ್ಲಿಯರ್ ಮಾಡ್ಕೊಂಡ್ರೆ ಆಯಿತು.
ಹೌದು
ಅವ್ರಿಗೆ ಸರಿ ಇದೆ, ನನಗೂ ಸರಿ ಇರುತ್ತೇನೋ ಅಂತ ಅಂದ್ಕೊಂಡು ಯೋಚನೆ ಮಾಡ್ಕೊಂಡಿದ್ರೆ ಕೊನೆಗೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಅದು ನಿಮಗೆ ಬರಲ್ಲ.
ಹೌದು.
ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರು ಕೂಡ ಬಾಂಡ್ ತೊಗೊಂಡು ಹೋಗಿ ಚೆಕ್ ಮಾಡಿಸಿ. ಯಾಕಂದರೆ ನೀವು ಕಟ್ತಿರೋವಂಥ ಒಂದೊಂದು ರೂಪಾಯಿ ಕೂಡ ಲೆಕ್ಕ ಇದೆ. ಪ್ರತಿ ವಾರ ಕಟ್ಟಿಸ್ಕೊಳ್ಳುವಂಥ ದುಡ್ಡು ಏನಿದೆ ಧರ್ಮಸ್ಥಳ ಸಂಘದವರು ಪ್ರತಿ ವಾರನೂ ಕೂಡ ಅಲ್ಲಿ ಜಮಾ ಆಗ್ತಿದೆಯಾ, ಎಷ್ಟು ಸಾವಿರ ರೂಪಾಯಿ ಪ್ರತಿ ತಿಂಗಳು ಜಮಾ ಆಗ್ತಿದೆ, ಎಷ್ಟು ವಾರ ಜಮಾ ಆಗ್ತಾ ಇದೆ, ಇದಲ್ವಾ ಪಕ್ಕ ಲೆಕ್ಕ ಅಲ್ಲ?